ರಾತ್ರಿ ಅಂಗಡಿ ಬಂದ್ ಮಾಡೋ ಗದ್ದಲ್ದಾಗ ಮಗ ಗೊಂಬೆ ಸದಾ ಕರೆಕ್ಟಾಗಿ ಒಳಗಿಟ್ಟಿಲ್ಲ. ಬರ್ಲಿ ಮಗ ಇವತ್ತು ಅನ್ಸೇ ಬಿಟ್ಟಿಲ್ಲ ಬೆಳಗ್ಗೆ ಬೆಳಗ್ಗೆ.
ನಮಸ್ಕಾರ ರೀ.
ಬರೋ ಹೊತ್ತಲ್ಲೇ ಇದೆ. ನಮಸ್ಕಾರ ರೀ. ಅದಾರ ಅವ್ರಿ ಒಳಗೆ. ಏ ಕಿರಣ, ಇವ್ರಿಗೆ ತೋರ್ಸ್ಪಾ ಬಟ್ಟೆ ಅಂತ ತೋರ್ಸ್.
ಬೈ, ಜೀನ್ಸ್ ಒಳಗೆ ಸ್ಟ್ರೆಚಬಲ್ ಇರಬೇಕು, ಸ್ಕ್ರ್ಯಾಚ್ ಇರಬೇಕು ಅಂತ ಪ್ಯಾಂಟ್ ತೋರಿಸ್ರಿ.
ಸ್ಕ್ರ್ಯಾಚ್ ಇದ್ದಿದ್ವಾ?
ಹಾಂ, 32.
ಸೈಜ್ ತಗೋ ಬೈ. ಇವೆಲ್ಲ ಸ್ಕ್ರ್ಯಾಚ.
ಇದಕ್ಕಿಂತ ಹೆಚ್ಚು ಸ್ಕ್ರ್ಯಾಚ್ ಇದು ತೋರಿಸ್ರಿ.
ಇದಕ್ಕಿಂತ ಜಾಸ್ತ?
ಹಾಂ, ಜಾಸ್ತಿ.
ಹಂಗಂದ್ರೆ ಒಂದು ಕೆಲಸ ಮಾಡಿ, ಹೊರಗೊಂದು ನಾಯಿ ಕಟ್ಟಿವಿ, ಈ ಪ್ಯಾಂಟ್ ಹೋಯ್ ನಿನ್ನ ರಕ್ತರ ಇಲ್ಲ ಕೋಳಿ ರಕ್ತರ ಹಚ್ಚಿ ಅದ್ರ ಮುಂದೆ ಹೋಗಿ ಅದು ಹರಿದು 12 ಮಾಡಿ ಕೊಡ್ತೈತಿ. ಅದಕ್ಕೂ ಒಂದು ಸ್ಪೆಷಲ್ ಹೆಸರು ಇಟ್ಟಿವಿ, ಫ್ಯಾಷನ್ ಡಿಸೈನರ್ ಡಾಗಪ್ಪ ಅಂತೇಳಿ. ಬೇಕನ ಸ್ಕ್ರ್ಯಾಚಸ್?
ಅದು ಹೋಲ್ ಬಿಡು, ಬೆಳಗ್ಗೆಯಿಂದ ಯಾವ ಬೋನ್ಗೆದು ಆಗಿಲ್ಲನ?
ನಮ್ಮ ಮಾಲಕರ ಮುಖ ನೋಡಿದ್ರೆ ಗೊತ್ತಾಗೋಲ್ತ ನಿನ್ಗೆ.
ಇವ್ರು ಯಾಕೋ ನಂಗೆ ಟೋಪಿ ಹಾಕೊಂಡ್ ಕಾಣತ್ತಾರು. ಟಿ ಶರ್ಟ್ ಐತಿ?
ಹ್ಞೂ ಅದಾವಲ್ಲ, ಟಿ ಶರ್ಟ್ ಅದಾವ.
ಶರ್ಟ,
ಹಾಂ ಅದಾವ.
ಜಾಕೆಟ,
ಹಾಂ ಅದಾವಲ್ಲ, ಅವು ಅದಾವು.
ಜಾಗ್ವಾರ್ ಪ್ಯಾಂಟ,
ಎಲ್ಲ ಅದಾವ ನಮ್ಮ ಕಡೆ.
ಲುಂಗಿ ದೋತ್ರ
ಅವು ಇಲ್ಲ ನಮ್ಮ ಕಡೆ.
ಅವ ಬೇಕಾಗಿದ್ದು ನನಗೆ.
ಲುಂಗಿ ದೋತ್ರನ
ಹಾಂ, ಅವ ಬೇಕಾಗಿದ್ದು.
ನಮ್ಮ ಕಡೆ ಸಿಗುದಿಲ್ಲ.
ನಿಮ್ಮ ಮಾಲಕಿಗೆ ಹೇಳು, ಮುಂದಿನ ಸಲ ತರಿಸಿ ಹೇಳತ್ತೆ ಬರ್ತಾನ.
ಹ್ಞೂ ಆಯ್ತಾ.
ತರಿಸಿಡ ಮತ್ತೆ ನೆನಪ್ಲೆ.
ಹಾಂ ಹಾಂ ಆಯ್ತಾಯ್ತು. ಇಂಥ ಅಂಗಡಿ ಬಂದು ಲುಂಗಿ ಜೋತ್ರ ಬೇಡ ಆತ ನೀವು.
ಕಿರಣ ಏನಂತ್ಲೆ ಅವ?
ಲುಂಗಿ ದೋತ್ರ ಬೇಕಂತ್ರ ಅವಂಗ.
ಲುಂಗಿದ್ ಹೋದ್ರ?
ಹೋರಿ.
Hello, Mumbai cloth store है क्या? हाँ, हमको 1000 लुंगी 1000 धोतरा भेज दो। हाँ, अभी का अभी अर्जेंट. ಫಸ್ಟ್ ಬೋನ್ಗಿನ ಹಿಂಗಾದ್ರೆ ವ್ಯಾಪಾರ ಮಾಡೋ ಮನಸ್ಸಾಗೋದಿಲ್ಲ.
ಹಾಂ ತಗೋಣ.
ನೋಡಪ್ಪ ದೋಸ್ತ, ಮತ್ತು ನೀ ತೊಗೊಂಡೆ ಆತ್ ನಾನು ತೊಗೊಂಡೇನಿ. ನನ್ನ ಕೈಯಾಗರೆ 3,500 ಆಟ ಅದಾವು, ಇಟ್ರಾಗ ರೇಟ್ ಬಗೆಹರಿಸ್ಬೇಕು.
ನೀ ಯಾಕೆ ಅಂಜಿ? ನಾ ಬಗೆಹರಿಸ್ತೀನಿ ಬಾ, ನೋಡಕತ್ತ ಹೆಂಗೆ ಬಗೆಹರಿಸ್ತೀನಿ ನೋಡಕ ಬಾ ಇಲ್ಲಿ. ನಾ ಕಡಿಮೆ ಮಾಡಿಸ್ತೀನಿ ಬಾ, ನೀ ಎದಕ್ಕೆ ಅಂಜಿ? ಬಿಲ್ ಮಾಡಿ.
ಹಾಂ, ಯಾಕ್ರಿ ಭಾಳ ದಿವಸ ಬಂದಿಲ್ಲ ಅಂಗಡಿ ಕಡೆ? ರೆಗ್ಯುಲರ್ ಕಸ್ಟಮರ್ ನೀವು.
ರೆಗ್ಯುಲರ್ ಕಸ್ಟಮರ? ನಾವು ಬರೋದ ಇವತ್ತು ಬಂದೆವು, ಎಲ್ಲಿದ್ ರೆಗ್ಯುಲರ್ ಕಸ್ಟಮರ್ ಹಾಕಿವ್ರಿ?
ಹಂಗಲ್ರಿ ನಾ ಹೇಳಿದ್ದು. ಅಂದ್ರೆ ಇವತ್ತು ನೀವು ಅರ್ಬಿ ತೊಗೊಂಡ್ರಿ ನಮ್ಮ ಅಂಗಡಿಯಾಗ ಪೂರಾ ಕಡಿಮೆ ರೇಟ್ನಾಗ ಕೊಡ್ತೀನಿ, ಪೂರ್ತಿ ಖುಷಿ ಆಗಿರಿ. ಮತ್ತೆ ಹೊಳ ರೆಗ್ಯುಲರ್ ಬರತ್ತಿರಲ್ಲ ನಮ್ಮ ಅಂಗಡಿಗೆ.
ಓ ಹಂಗ ಬಿಲ್ ಮಾಡ್ರಿ, ಬಿಲ್ ಮಾಡ್ರಿ.
ಹಾಂ, ಹಿಂಗೆ ಅಂದೆ. ಹ್ಞೂ ಹ್ಞೂ ಬಿಲ್ ಮಾಡಿರಿ.
ಒಂದು ಜೀನ್ಸ್ ಮಲಗರ ನಿಮ್ದು 4200 ರೂಪಾಯಿ ರೀ.
4200 ಅನ್ನತಾನ್ಲಿ ಅವ.
ನೋಡಪ್ಪ ದೋಸ್ತ, ನನ್ನ ಕಡೆ 3,500 ಬಿಟ್ಟು ರೊಕ್ಕ ಇಲ್ಲ. ಮತ್ತು ಅಷ್ಟು ಕೊಡೋದಾದ್ರೆ ತೊಗೊಂಡು, ಇಲ್ಲ ಅಂದ್ರೆ ಸುಮ್ಮ ವಾಪಸ್ ಹೋಗ್ಬಿಡೋಣ ಬಾ.
ನಡಿ, ಸ್ವಲ್ಪ ಮಾರ್ಕೆಟ್ನಾಗ ಕೆಲಸ ಐತಿ, ಬರ್ತೀವಿ ನಾವು.
ಹೋಗಿ ಬರ್ತೀವಿ ರೀ.
ಮಲಕ ನಾ ಏನೋ ಒಂದು ರೇಟ್ ಹೇಳೀನಿ, ನೀವು ಕೇಳ್ರಿ. ನಾ ಏನು ಇಟ್ಟಕ್ಕ ನಿಂತ ಬಿಟ್ಟೇನೇನು? ನಿಮ್ದು ಏನಂತ ಕೇಳ್ರಲ್ಲ, ನಾ ಹೇಳಿದ ಕೊಡ್ತೀರಿ ನೀವು.
ಹ್ಞೂ ಎಷ್ಟು ಕೊಡಂಪ?
4,000
4000, 3800 ರೂಪಾಯಿ ಕೊಡೋಣ.
3,000 ಕೊಡ್ಬೇಕಲ್ಲ ಅವ.
ಬರಲ್ಲ ಗಪ್ನ ಹೇಳ್ತೀನಿ ಗಪ್. 3500 ರೂಪಾಯಿ ಕೊಡ್ತೀವಿ ನೋಡ್ರಿ. ಕೊಡ್ತೀರಾ ಕೊಡ್ರಿ, ಬಿಡ್ತೀರಾ ಬಿಡ್ರಿ.
ಹೇ ತಗೋರಿ,
ರೊಕ್ಕ ಬಿಟ್ಟಲ್ಲಿ ಇವ. ಏ ಹುಚ್ಚಾದೀವಿ ನೋಡಿ ನಾವು.
ನಾವು 3,000ಕ್ಕೆ ಬೇಡಬೇಕಿತ್ತು, ನಾವು ಕೊಡ್ತಿದ್ದೆ ಆಮೇಲೆ.
ಏನು
ಫೋನ್ಪೇ ಮಾಡ್ತೀರಿ ಮಲಕ್ರೆ?
ಹಾಂ, ಮಾಡ್ಪ.
ಫುಲ್ ಮಾಡ್ಕೊ
ನೀವು ಅಂತೇಳಿ 50% ಡಿಸ್ಕೌಂಟ್ ಮಾಡಿದ್ದೀನಿ ರೀ. ಮತ್ತೆ ಇಲ್ಲಕ್ಕೆ ಯಾರಿಗೂ ಕೊಡೋದಿಲ್ಲ ರೀ ನಾ.
ಆಗೈತೆ ನೋಡ್ರಿ.
ತೋರಿ
ನೋಡಿಪ್ಪ, ಊಟ ಆಯ್ತು ನಮಗೆ. ನಡಿ.
ಏನು ನಿನ್ನ ಸಲುವಾಗಿ ಬಂದ.
ಬರ್ರಿ ಮತ್ತೆ ಹೊಳ್ಳಿ.
ಏನು ಹೊಳ್ಳಿ ಊಟ ಇಡಕ?
ನಮಸ್ಕಾರ ರೀ, ಹೆಂಗದ ರೀ? ಆರಾಮದ ರೀ? ನಿಮಗಂತ ಹೊಸ ಡಿಸೈನ್ ಬಂದವ್ರಿ. ಹಾಂ, ಏ ಕಿರಣ, ಅವು ಮಾನ್ ತರಿಸಿದ್ದೀನಲ್ಲ ಗೌಡ್ರಿ ಅಂತೇಳಿ ತೆಗೆದಿಟ್ಟಿದ್ದಿಲ್ಲ, ಅವನು ಹೋರಿ ನೀವು ಹೋರಿ.
ತಗೊಳ್ಳಿ ಬ್ರೋ.
ಏ ಬ್ರೋ, ನಿಮ್ಮ ಮಾಲಕರು ಹೇಳಿದ್ರಲ್ಲ ನ್ಯೂ ಸ್ಟೈಲ್ ಡ್ರೆಸ್ ಬಂದಿದಾವ ಅಂತಲ್ಲ, ಅವ್ನು ತೋರಿಸು ಬ್ರೋ.
ಅವ್ರೆಲ್ರಿಗೆ ಹಿಂಗೆ ಹೇಳ್ತಾರ.
ಹಾಂ.
ಅವ ಇವು.
ಏ ಬ್ರೋ, ಅದು ರ್ಯಾಪರ್ಸ್ ಹಾಕೋತಾರಲ್ಲ ರ್ಯಾಪರ್ಗಳು, ಅಂತ ಡ್ರೆಸ್ ತೋರಿಸು ಬ್ರೋ.
ಒಂದು ಕೆಲಸ ಮಾಡ, ಸಿಂಪಲ್ ಒಂದು ಟೀ ಶರ್ಟ್ ತಗೋ, ಒಂದು ಜಾಕೆಟ್ ತಗೋ, ಒಂದು ಜಾತ್ರೆ ಚಸ್ಮಾ ತಗೋ, ಒಂದು ನಾಯಿ ಚೈನ, ಕೈ ತುಂಬ ಉಂಗುರ ಹಾಕೋ, ಫುಲ್ ರ್ಯಾಪರ.
ಯಾ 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 ಬ್ರೋ, ಅವನೇ ಅವನೇ ತೋರಿಸು ಬ್ರೋ.
ಒಂದು ರ್ಯಾಪ್ ಇಲ್ಲ.
ರ್ಯಾಪ ಬ್ರೋ? ಬಿಡ್ತೀನಿ ಬ್ರೋ, ಆದರೆ ಯಾರಿಗೆ ಎಲ್ಲಿ ಅಪ್ಲೋಡ್ ಮಾಡಬಾರ್ದಾ ಬ್ರೋ ಮತ್ತೆ?
Okay bro.
ನಸುಕಿಲಿ ಹಾಕ್ಯಾಳ ಮನಿ ಮುಂದ ರಂಗೋಲಿ, ಎಷ್ಟರ ಗತ್ತೈತಿ ಆ ನಿನ್ನ ಕಣ್ಣಲ್ಲಿ. ನಮ್ಮಿಬ್ಬರ ಪ್ರೀತಿ ನೋಡಿ ಮರ್ತಾಳು ಕಂಡಲ್ಲಿ, ಉರಿ ಉರಿ ಉರಿತಾಳು ನಿನ್ನ ಗೆಳತಿ ಮನದಲ್ಲಿ. ಹೊಡೆದರ ಕಣ್ಣ ನೋಡಿದರ ನಿನ್ನ ನಿನ್ನ ಗೆಳತಿ ನಾಚಬೇಕ, ನಿನ್ನ ಬ್ಯೂಟಿ ಕಂಡ ಬಿಳಿ ಹಾಳಿ ಮ್ಯಾಗ ನಾ ರ್ಯಾಪ ಗೀಚಬೇಕ. ಶೋ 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 ಸುಬಾಸ್ ಜವಾರಿ ಸುಬ್ಯಾ. ಹೆಂಗೆ ಬ್ರೋ?
ಇದು ಯಾಕ ನನಗೆ ಜಾನಪದ ಅನ್ಸಾಕತ್ತ ಸಾಂಗ್.
ಕೂಲ್ ಬ್ರೋ, ಇದು ನ್ಯೂ ವರ್ಷನ್ ಆಫ್ ಜಾನ್ ಪದ. ಹೆಂಗೆ ಬ್ರೋ?
ಸರಿ ಸರಿ, ಆಯ್ತು ಆಯ್ತು, ತೋ ಪ್ಯಾಂಟ್ ಕೌಂಟ್ರಕೋ bill cut.
Yes bro, cool cool, okay bye bro.
Bye bye.
ನಮಸ್ಕಾರ.
ಸರ್ 2500 ರೀ.
2500 ರೀ.
ಹಾಂ
ಅಣ್ಣ, ರಘು ಅಣ್ಣ ಗೊತ್ತಿರ್ಬೇಕಲ್ಲ?
ರಘು ಅಣ್ಣ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ. ಹಲೋ ರಘುಣ್ಣ, ಇಲ್ಲಿ ಕೊಡ್ತೀನಿ ನೋಡೋಣ ಇಲ್ಲಿ ರಘು ಅಣ್ಣ.
ಹಲೋ,
ನಾ ರಘು.
ಯಾರ್ರಿ?
ರಘುಲೇ.
ಏ ಮೊದ್ಲ ಹೇಳಿದ್ರೆ ಮುಗ್ದೋಗಿತ್ಲ.
ಹಾಂ, ನಮ್ಮ ಹುಡುಗದ ನಾವು.
ನಿಮ್ಮ ಹುಡುಗನ?
ನೋಡು, ಕಡಿಮೆ ಹಿಡಿದು ಕೊಡ.
ಹೇ ಬರೀ ಫೋನ್ ಹಚ್ಚಿದ್ದಾನ, ಮನೆಗೆ ತಂದು ಕೊಡಿದ್ದೇನ ಬಟ್ಟೆ. ಡಿಸ್ಕೌಂಟಾ? ಏ ಹಂಗೆ ಕೊಡ್ಲೇನ? ಹಾಂ ಸರಿ ಸರಿ ಅಣ್ಣ, ಸರಿ ಅಣ್ಣ, ಪೂರ್ತಿ ಪೂರ್ತಿ ಕಡಿಮೆ ಹಿಡಿತೀನ.
ಹಾಂ ಹಾಂ,
ನಿನ್ನ ಹೆಸರು ಬರೇ ಅಂತಿದ್ರೆ ಸಾಕಾಗಿತ್ತು, ನಾವು ಫೋನ್ ಹಚ್ಚೋ ಅವಶ್ಯಕತೆ ಇದ್ದಿಲ್ಲ. ಸರಿ ಅಣ್ಣ, ಸರಿ ಅಣ್ಣ, ಡಿಸ್ಕೌಂಟ್ ಡಿಸ್ಕೌಂಟ್ ಕೊಡ್ತೀನಣ್ಣ, ಕೊಡ್ತೀನಣ್ಣ.
ಸಾಯಂಕಾಲ ಬಂದು ಭೇಟಿ ಅಕ್ಕನೆಲೆ.
ಸರಿ ಸರಿ ಆಯ್ತಣ್ಣ. ಆಗಳ ಎಷ್ಟು ಹೇಳಿದ್ದೆ?
2500 70% ಡಿಸ್ಕೌಂಟ್ ಹಿಡಿದು ಹೇಳಿದ್ರಿ.
2499. ನೀನ ಅಕಸ್ಮಾತ್ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಅಂದ್ರೆ ಇನ್ನೂ ಕಡಿಮೆ ಮಾಡ್ತಿದ್ದೆ. ಯಾವಂದ ರೆಕಮೆಂಡೇಶನ್ ತೊಗೊಂಬರತ್ತಿ, ಫೋನ್ಪೇ ಮಾಡು.
ಆಗೈತೆ ನೋಡೋಣ.
ತಗೋ, ಕ್ಯಾರಿ ಬ್ಯಾಗ್ ಇಲ್ಲ ನಮ್ಮ ತೆಗ್.
ನಮಸ್ಕಾರ ಮಾಲಕ್ರೆ.
ನಮಸ್ಕಾರಪ್ಪ.
ನಿಮ್ಮ ಅಂಗಡ್ಯಾಗ ಕೆಲಸ ಖಾಲಿ ಐತೆ ಅಂತ ಕೇಳಿದೇನಿ ರೀ, ಅದಕ್ಕೆ ಕೆಲಸ ಮಾಡ್ಬೇಕಂತ ಬಂದೆ.
ಹೌದು, ಕೆಲಸ ಏನು ಮಾಡ್ತಿದ್ ಮೊದಲ?
ಕಾಯಿಪಲ್ಲೆ ಮಾರ್ತಿದ್ದೇನೆ ರೀ, ಈಗೂ ಮಾರ್ತೇನೆ ರೀ. ಮುಂಜಾನೆ 6ರಿಂದ 9 ಇಲ್ಲ 10 ಮಟ್ಟ ಆಟ ಮಾಡಿರ್ತೇನೆ ರೀ. ಆಮೇಲೆ ಖಾಲಿ ಇರ್ತೇನೆ ರೀ. ಅದಕ್ಕೆ ಮತ್ತೆ ಏನಾರ ಮಾಡ್ಬೇಕಂತೇಳಿ ನೋಡಿನಿ, ಅದ್ರಾಗ ನಿಮ್ಮ ಅಂಗಡ್ಯಾಗ ಕೆಲಸ ಬೇರೆ ಖಾಲಿ ಇತ್ತಾರಲ್ಲ, ಅದಕ್ಕೆ ಬನ್ರಿ.
ಏ ಈ ವಯಸ್ಸಿನಾಗ ಈ ಹುಮ್ಮಸ್ ಭಾರಿ ನೋಡು, ನನಗೆ ಭಾರಿ ಇಷ್ಟ ಅದ ನೀನು.
Thanks.
ಆದ್ರೆ ಒಂದು ಕೆಲಸ ಮಾಡೋಣ, ಯಾಕಂದ್ರೆ ಕಾಯಿಪಲ್ಲೆ ಮಾರ್ತಿದ್ ನೀನು, ನಮ್ಮ ಅಂಗಡಿಯಾಗ ಹೆಂಗೆ ಕೆಲಸ ಮಾಡ್ಬೇಕಂತ ನಿನಗೆ ಗೊತ್ತಿಲ್ಲ. ಸ್ವಲ್ಪ ನಾಲೆಜ್ ಐತಿಲ್ಲ ಚೆಕ್ ಮಾಡ್ತೀನಿ. ಹಾಂ, ಒಂಥರ ಇಂಟರ್ವ್ಯೂ ಟೈಪ್.
ಮಾಡ್ರಲ್ಲ. ಏ ಮಾಡ್ರಿ, ಅದ್ರಾಗ ಏನೈತಿ.
ನಡಿ ಒಳಗೆ. ಕಿರಣ ಅಲ್ಲಿ ಹೋಗದನ. ಹ್ಞೂ ಹಾಂ ಕಿರಣ, ನಿನ್ನ ಕೆಲಸ ನೋಡ್ಕೋ ಈಗ. ಲೇ ಸುಮಗ, ಈಗ ನಿನಗೆ ಹೊಸ ಕೆಲಸ ಇದೆ. ಹಾಂ, ನಾ ಬಂದೇನಿ ಈಗ ನಿನ್ನ ಹತ್ರ, ನೀ ಹೆಂಗೆ ನಾನು ಕನ್ವೆ ಮಾಡ್ತಿ? ಹಾಂ, ನನಗೊಂದು ಫಾರ್ಮಲ್ ಶರ್ಟ್ ತೋರಿಸ್ರಿ.
ಯಾವ ಕಲರ್ನ್ಯಾ ತೋರಿಸಲ್ರಿ? ಮೂಲಂಗಿಗತೆ ಬೆಳ್ಳಗು, ಹಾಗಲಕಾಗತೆ ಹಸಿರು, ಟಮಾಟಿಗತೆ ಕೆಂಪ.
ಏ ಕಾಯಿಪಲ್ಲೆ ತೊಗೊಂಬರಕ್ಕೆ ಹೋಗ್ಬೇಡ ಇಲ್ಲಿ. ಕಾಯಿಪಲ್ಲೆನ ಬೇರೆ, ಬಟ್ಟೆ ಅಂಗಡಿನ ಬೇರೆ.
ದುಸ್ಸ ರೂಢಿ ಆಗೈತೆ ಹೇಳ್ರಿ ಅದು ಮಾರ್ಕೆಟ್.
ಅದನ್ನೇ ಹೇಳಾಕತ್ತೀನಿ, ಬಟ್ ಅದನ್ನು ಇಲ್ಲಿ ಬಳಸಾಕ್ ಹೋಗ್ಬೇಡ. ಹಾಂ, ಸರಿನಾ? ಈಗ ಇನ್ನೊಬ್ಬ ಬರ್ತಾನೆ, ನಿಮ್ಮ ಅಂಗಡ್ಯಾಗ ಏನೇನು ವೆರೈಟಿ ಅದಾವು ತೋರಿಸ್ರಿ.
ವೆರೈಟಿ ರೀ, jeans, kurta, half sleeve, full sleeve, jacket, Chinese collar shirt ರೀ. ಮತ್ತೆ ಕಾಯಿಪಲ್ಯಕ್ಕೆ ಬನ್ರಿ ಸರ್. ಸಾರಿ ಸಾರಿ.
ಎಷ್ಟು ಸಲ ಹೇಳ್ಬೇಕು ನಿನಗೆ? ಕಾಯಿಪಲ್ಲೆ ಬೇರೆ, ಅರಿಬಿ ಅಂಗಡಿ ಬೇರೆ. ಕಾಯಿಪಲ್ಲೆ ಮಾರ್ಕೆಟ್ನಾಗ ಅದನ್ನ ಮಾಡಿ, ಇದು ಅರಿಬಿ ಅಂಗಡಿ, ಇಲ್ಲಿ ಬೇರೆ ಶಬ್ದ ಯೂಸ್ ಮಾಡು. ಹಾಂ ಹಾಂ, ಈಗ ಅದು ಆತು ಲಾಸ್ಟ್ ನಿಂಗೆ ಹೇಳಾಕತ್ತಿದ್ದೆ.
ಹ್ಞೂ ರೀ, ಹ್ಞೂ ರೀ ಸರ್. ಹಾಂ
ಈಗ ಅಂಗಡಿ ಕ್ಲೋಸ್ ಮಾಡಾಕತ್ತೀನಿ. ಅಂಗಡಿ ಕ್ಲೋಸ್ ಮಾಡೋ ಟೈಮ್ನಾಗ ಒಬ್ಬ ಗಿರಾಕಿ ಅರ್ಜೆಂಟ್ನಾಗ ಇರ್ತಾನೆ, ನೀನು ಮನೆಗೆ ಹೋಗ್ಬೇಕಾಗಿರ್ತೈತಿ. ಪಟ್ನ ಅವನು ಕನ್ವಿನ್ಸ್ ಮಾಡಿ ನೀನು ಮಾರಾಟ ಮಾಡಿ ಸೀದಾ ಮನೆಗೆ ಹೋಗ್ಬೇಕು. ಹಾಂ, ಅಂಥವು ಏನು ಟ್ರಿಕ್ಸ್ ಯೂಸ್ ಮಾಡ್ತಿ ಮಾಡು.
ಬರ್ರಿ, ಹೊರಗಿಂದ ಬರ್ರಿ, ಮಾಡ್ತೇನೆ ರೀ, ಈ ಸಲ ಮಾಡ್ತೇನೆ ರೀ.
ರೆಡಿನಾ? ಮಾಡ್ತೀಯಾ?
ಹಾಂ ರೀ.
ಹಾಂ. ಏ ನಾನು ಅಂಗಡಿ ಕ್ಲೋಸ್ ಮಾಡೋ ಟೈಮ್ನಾಗ ಬಂದೆ, ನನಗೊಂದಿಷ್ಟು ಶರ್ಟ್ ಪ್ಯಾಂಟ್ ಬೇಕಾಗದವು, ಮತ್ತೇನು ಡಿಸ್ಕೌಂಟ್?
ಐತ್ರಲ್ಲ, ಅದ್ರಾಗೇನು ಡಿಸ್ಕೌಂಟ್ ನಮ್ಮಲ್ಲಿ ಸಿಕ್ಕಾಪಟ್ಟೆ ಡಿಸ್ಕೌಂಟ್ ರೀ. ಅದು ಸಂಜೆ ಟೈಮ್ದಾಗ ಬಂದ್ರೆ ಅಂದ್ರೆ ತೀರಾ ಡಿಸ್ಕೌಂಟ್ ಕೊಡ್ತೀವಿ ನಾವು. ಓ ಬರೇ ಗುಂಪಿಗೆ 20, ಗುಂಪಿಗೆ 20, ಗುಂಪಿಗೆ 20, ಬರೇ 20 ರೂಪಾಯಿ, 20 ರೂಪಾಯಿ. ಓ ಯಾರು ನೋಡ್ರಿ, ಸೊಯ್ಯೋದು ಸೊಯ್ಯೋದು ಸೊಯ್ಯೋದು. ಓ ಕಾಲಾಗ 10 ರೇಟ್ ಯಾರು ನೋಡ್ರಿ, ಅದ ಬರೇ 20 ರೂಪಾಯಿ, ಗುಂಪಿಗೆ 20 ರೂಪಾಯಿ. ಮಾಲಕರ ಮಾತ್ ನಾ ಅಲ್ಲೇ ಬನ್ರಿ.
ಕಿರಣ,
ಅರ್ಜೆಂಟ್ ಐತ್ರಿ, ಒಂದೆರಡು ಜೀನ್ಸು, ಒಂದು ಕುರ್ತಾ, ಒಂದೆರಡು ಫಾರ್ಮಲ್ ಪ್ಯಾಂಟ್ ಜಲ್ದಿ ತರ್ರಿ.
ಕಿರಣ ಜಲ್ದಿ ಎಲ್ಲ ಅದಾವ್ರಿ, ಚೆಕ್ ಮಾಡ್ಕೊರಿ. ಫಾರ್ಮಲ್ ಶರ್ಟ್ ಅರ್ಜೆಂಟ್ ಅದ್ರಿ?
ಎಷ್ಟಾತ್ರಿ? ಹಾಂ ರೀ, ಅರ್ಜೆಂಟ್ ಐತಿ.
4800 ರೀ.
ಡಿಸ್ಕೌಂಟ್ ಮಾಡ್ರಲ್ಲ.
ಡಿಸ್ಕೌಂಟ್ ಮಾಡೇ 4800 ರೀ.
ಫೋನ್ಪೇ ಐತ್ರಿ?
ಫೋನ್ಪೇ ಮಾಡಿ.
ಆಗೈತಿ.
ಹಾಂ
ಮಾಲಕ್ರ ಏನೋ ಪಾಪ ಅರ್ಜೆಂಟ್ ಐತನ್ನವ ಅಷ್ಟ ರೇಟ್ ಹಾಕುದ್ರಿ ಅವಂಗ ಚಲೋ ಅಲ್ರಿ.
ಹಾಂ,
ತಿನ್ನುತ್ತಿತ್ರಿ, ಸ್ವಲ್ಪ ಕಮ್ಮಿ ತಿನ್ರಿ. ಅತಿ ಬಾ ತಿಂದ್ರ ಅದು ದಕ್ಕುದಿಲ್ರಿ ಅದಕ್ಕೂ.
ನನಗೆ ಇದ್ರಾಗೇನು ಹೇಳಕ್ಕೆ ಹೋಗ್ಬೇಡ, ನೀನು ಕೆಲಸ ನೋಡ್ಕೋ.
ಆ ಥರ ನೀವು ಅನುಭವಿಸ್ತೀರಿ ನೋಡ್ರಿ.
ಏಯ್ ಚಾರ್ಜಿಂಗ್ ಹಿಡಿದನ ಏನಾತ?
ಮಾಲಕ್ರ ಮಾಲಕ್ರ ಹೊಡಿತೀರಿ ನೀವು ಕೊಟ್ರಿ, ಮತ್ತೆ ನಂದೇನೋ ತಪ್ಪಿಲ್ಲ ಅದ್ರಾಗ.
ಥೂ, ನೀ ಹೇಳಿದ ಕರೆ ಐತ್ಲೆ ನೋಡು. ಅವನಿಂದ ಡಬಲ್ ಲಾಭ ಮಾಡ್ಕೊಂಡ ಅಂತ ಅನ್ಕೊಂಡೆ, ಇಲ್ಲಿ 25,000 ರೂಪಾಯಿ ಡ್ಯಾಮ್ ಅಂತ ನಂದು ಕರ್ಮ ಇಲ್ಲೇ ರಿಪೀಟ್ ಆಗತ್ತೆ.
ಅನ್ಪ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲಿ ಅದ ಹೋಗುವತ್ತ ತಗೋ ನೀನು. ಕಮೆಂಟ್ ಮಾಡ್ರಿ.
ರೊಕ್ಕ ಎಷ್ಟು ತೊಗೊಂಬಂದಿ?
ಚಿಂತಿ ಮಾಡಕ್ ಹೋಗ್ಬೇಡ, ಫೋನ್ ಪೇದಾಗ ಫುಲ್ ಐತಿ.
ನನಗೆ 20,000 ಫೋನ್ ಪೇ ಮಾಡು, ಡ್ರೈವರ್ಗೂ ಮಾಡು.
ಯಾಕ?
ನಿನ್ ಫೋನ್ ಸ್ವಿಚ್ ಆಫ್ ಆತಂದ್ರ?
ಓ ನೋಡ್ಲಿ ಸುಬ್ಯಾ, ಹೆಂಗೈತಿ ಮೈಂಡ್?
ಡ್ರೈವರ್ ಹೇಳ.
ಚೆಕ್ ಮಾಡ, 20,000 ಬತ್ತ ನೋಡ. ಬತ್ತ
ಹ್ಮ್.
ಪರ್ಸ್ನಾಗ ರೊಕ್ಕದ ಬೇಕನ?
ಇಲ್ಲ ಇಲ್ಲ.